ದಿನದಿಂದ ನಾವು ಲೈವಲ್ಲಿ ಸರಿಯಾಗಿ ಬರಲಿಕ್ಕಾಗಿಲ್ಲ. ನೋಡಿ, ಭಾಳ ಹುಷಾರಿಲ್ಲದ ಆಗ್ಬಿಟ್ಟು ಮನೆಯಲ್ಲಿ ಭಾಳ ಸುಸ್ತಾಗಿ ಇದು ಮಾಡ್ತಿದ್ದೀನಿ. ಈಗ ಕೆಲವೊಂದು ಹಸುಗಳು ಕೊಟ್ಟಿದ್ದೀವಲ್ಲ, ಆ ಹಸುಗಳು ತಾವು ಹಸುಗಳು ತೊಗೊಂಡೋಗಿದ್ದೀರಾ, ಹಸುಗಳು ತೊಗೊಂಡೋಗಿ ಅದ್ರ ಜೊತೆಗೆ ನೀವು ಅದನ್ನು ಹಸುಗಳನ್ನ ಸಾಕ್ತಾಯಿದ್ದೀನಿ ಸರ್, ಹಾಲು ಬರ್ತಾಯಿದೆಯಾ, ಎಲ್ಲ ಬರ್ತಾಯಿದೆ ಅಂತ ಹೇಳ್ತೀರಾ. ಕೆಲವೊಬ್ಬರಿಗೆ ಸರ್ ಹಾಲು ಸಮರ್ಪಕವಾಗಿ ಅಷ್ಟು ಹೇಳಿದ ಹಾಲು ಬರ್ತಾಯಿಲ್ಲ ಅಂತ ಕೆಲವೊಬ್ರು ಹೇಳಿದ್ದಾರೆ. ಸೊ ಎಲ್ಲರಿಗೂ ಏನಾಗಿದೆ ಅಂತ ಹೇಳಿದಾಗ ನೋಡಿ, ಒಂದು ಹತ್ತಿರ ಹೋದಾಗ ಮತ್ತು ದೂರ ಪ್ರಯಾಣ ಮಾಡಿದಾಗ ಎರಡೂ ಭಾಳ ವ್ಯತ್ಯಾಸ ಇರುತ್ತೆ. ಸೊ ನೀವು ಹತ್ತಿರ ಹೋದಾಗ ಹಸುಗಳಲ್ಲಿ ಯಾವುದೇ ಥರ ಸಮಸ್ಯೆಗಳು ಕಂಡುಕೊಳ್ಳೋದು ಕಷ್ಟ. ಪ್ರಯಾಣ ದೂರ ಇದ್ದಾಗ ಏನಾಗುತ್ತೆ ಅಂತ ಹೇಳಿದಾಗ ನಿಮ್ಮಲ್ಲಿ ಹಸುಗಳಿಗೆ ಸುಸ್ತಾಗಿರುತ್ತೆ. ಸುಸ್ತಾದಾಗ ತಾವು ಹಸುಗಳು ಏನಾಗುತ್ತೆ ಅಂತ ಹೇಳಿದ್ರೆ ಅದು ಮುಂದೆ ಒಂದು ಎರಡು ದಿನ ಅದು ಅವಕಾಶ ಬೇಕಾಗುತ್ತೆ ಏನೋ ಸುಧಾರಿಸ್ಕೊಳ್ಳಿಕ್ಕೆ. ಹಾಗೂ ಏನೋ ಸಮಸ್ಯೆ ಇದ್ದರೆ ನಾವಿದ್ದೀವಿ, ನಾವು ದಳ್ಳಾಳಿ ಥರ ಅಲ್ಲ, ನಾವು ನಿಮ್ಮ ಜೊತೆ ಇದೆಯಲ್ಲ, ನಿಮ್ಮ ಏನೇ ಸಮಸ್ಯೆ ಬಂದರೂ ಅದ್ರ ಜೊತೆಗೆ ಪರಿಹಾರ ಮಾಡಲಿಕ್ಕೆ ನಾವು ನಿಮ್ಮ ಜೊತೆಗೆ ಇದ್ದೀವಿ, ಅದ್ರ ಬಗ್ಗೆನೂ ವರಿ ಮಾಡ್ಕೊಳ್ಳೋದು ಬೇಡ. ಆಮೇಲೆ ಎರಡನೇದಾಗಿ ಏನಾಗಿದೆ ಅಂತ ಹೇಳಿದ್ರೆ, ಕೆಲವೊಬ್ಬರು ಸರ್ ಈ ಹಸುಗಳು ನಾವು ತೊಗೊಳ್ತೀವಲ್ಲ, ತಾವು ಏನು ನಮ್ಮ ಹೈನುಗಾರಿಕೆಯಲ್ಲಿ ನಮಗೆ ಹೆಲ್ಪ್ ಮಾಡ್ತಾಯಿದ್ದೀರಾ, ಇದಕ್ಕೆ ನೀವು ಹಿಂಡಿನೂ ಸ್ವಲ್ಪ ಸಾಲಬಾದ ರೂಪದಲ್ಲಿ ಕೊಡಿ ಅಂತೇಳಿ. ಈಗ ಒಂದು ಲಿಮಿಟ್ ತನಕ ಏನು ಬೇಕಾದ್ರೂ ಮಾಡ್ಬೋದಲ್ವಾ, ಒಂದು ಲಿಮಿಟ್ ಇರುತ್ತೆ, ಎಷ್ಟು ಮಾಡ್ಬೋದು ಅಷ್ಟು ಮಾಡ್ಬೋದು. ನೆಕ್ಸ್ಟು ನಮ್ಮಿಂದ ಏನು ಸಾಧ್ಯ ಆಗುತ್ತೆ ಅದರಿಂದ ನಾವು ಪೂರ್ತಿ ಮಾಡಿ ಫುಲ್ಫಿಲ್ ಮಾಡಲಿಕ್ಕೆ ಪ್ರಯತ್ನ ಪಡೋಣ. ಏನು ಎಷ್ಟು ಸಾಧ್ಯತೆ ಆಗುತ್ತೆ, ಈಗ ಎಲ್ಲದೂ ಹಿಂಡಿನೂ ಕೊಡಿ ಅದು ಕೊಡಿ ಅಂದರೆ ಆದಷ್ಟು ನೋಡೋಣ, ಪ್ರಯತ್ನ ಪಡ್ತಾಯಿದ್ದೀನಿ, ಎಷ್ಟಾಗುತ್ತೆ ಅಷ್ಟು ಕೊಡಲಿಕ್ಕೆ ಪ್ರಯತ್ನ ಪಡ್ತಾಯಿದ್ದೀವಿ. ಮುಂದೆ ನೋಡೋಣಂತೆ, ದೇವ್ರದಿದ್ದಾನೆ, ಎಲ್ಲ ರೀತಿ ನಾನು ಅನುಕೂಲ ಆದಮೇಲೆ ಇನ್ನೂ ಮಾಡೋಣಂತೆ. ಆಮೇಲೆ ಹಿಂಡಿಗೆ ಆಮೇಲೆ ಸೈಲೇಜಿಗೆ ಯಾವುದೇ ಕಾರಣಕ್ಕೂ ನೀವು ಚಿಂತೆ ಮಾಡ್ಕೋಬೇಡಿ. ನೋಡಿ, ಬಹಳಷ್ಟು ಜನ ಕೇಳಿದ್ದಾರೆ, ಅವರಿಗೆ ಕಳಿಸ್ಲಿಕ್ಕೆ ಆಗ್ತಾಯಿಲ್ಲ. ಈಗ ನೆಕ್ಸ್ಟ್ ನಮ್ದು ಏನಾಗುತ್ತೆ, ಪ್ರೊಡಕ್ಷನ್ ಜಾಸ್ತಿ ಆಗ್ತಾಯಿದೆ. ಪ್ರೊಡಕ್ಷನ್ ಜಾಸ್ತಿ ಆದಾಗ ನಿಮಗೆ ಮತ್ತು ಹಸುಗಳು ಈ ಹಿಂಡಿ ಮತ್ತು ನಿಮ್ಮ ಇದು ಸೈಲೇಜ್ ಎಲ್ಲ ಥರದ ವ್ಯವಸ್ಥೆ ಆಗುತ್ತೆ. ಇಲ್ಲಿ ಉದ್ದೇಶ ಏನು ಗೊತ್ತಾ? ಉದ್ದೇಶ ತಾವು ಇದರಲ್ಲಿ ನಮ್ಮ ಹೈನುಗಾರಿಕೆಯಲ್ಲಿ ಹಾಗೂ ನಮ್ಮ ಚಾನಲ್ ಜೊತೆಗೆ ಸೇರಿಕೊಂಡಿದ್ದಾರಲ್ಲ ನೋಡಿ, ಮೊನ್ನೆಗೆ 1000 ಸಬ್ಸ್ಕ್ರೈಬರ್ ಆದರು. ಎಷ್ಟು ಸಂತೋಷ ಆಯ್ತಂದರೆ 1, 2, 2.5 ತಿಂಗಳಲ್ಲಿ 1000 ಸಬ್ಸ್ಕ್ರೈಬ್ ಆಗಿದ್ದಾರೆ. ಯೂಟ್ಯೂಬ್ ಚಾನಲಿಂದ ನನಗೊಂದು ಕಾಮೆಂಟ್ ಬಂತು, ಸರ್ 1000 ಸಬ್ಸ್ಕ್ರೈಬ್ ಆಗಿದ್ದಾರಲ್ಲ, ನೀವೇನಾದರೂ ನಿಜವಾಗಿ ಸಬ್ಸ್ಕ್ರೈಬ್ ಆಗಿದ್ದಾರೆ ಅಂತ ಹೇಳೋದು. ಅದಕ್ಕೆ ಅವರೇ ಒಂದ್ಸಲಿ ವೆರಿಫೈ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ವೆರಿಫೈ ಮಾಡ್ಕೊಂಡಾಗ ಎಲ್ಲ ನೋಡಿದಾಗ ಯೂಟ್ಯೂಬ್ನವರು ಸಂತೋಷಪಟ್ಟರು. ಅಲ್ಲಿಂದ ಒಂದು ಮೆಸೇಜ್ ಕಳಿಸಿದ್ದಾರೆ, thanks for connecting YouTube ಅಂತೇಳಿ. ಸೊ ಈಗ ಯೂಟ್ಯೂಬಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಕೆಲವೊಂದು ಗ್ರೋತ್ ಸ್ಟಾರ್ಟ್ ಆಗಿದೆ. ಇಲ್ಲಿ ಈ ನಾನು ಇಷ್ಟು ಯೋಚನೆ ಮಾಡಿರಲಿಲ್ಲ, ಒಂದು ಇಷ್ಟು ಕಡಿಮೆ ಅವಧಿಯಲ್ಲಿ ಇಷ್ಟು ಜನ ನಮ್ಮ ಜೊತೆಗೆ ಸೇರ್ತಾರೆ ಅನ್ನೋದು ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಎಕ್ಸ್ಪೆಕ್ಟ್ ಮಾಡಿದಾಗ ಮೊಹಮ್ಮದ್ ರಿಯಾಜ್ ಮತ್ತು ಹೇಮಂತ್ ಅವರೇ ಆರಾಮಿದ್ದೀರಾ? ಮತ್ತು ಈಗ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮ್ಮ ಈ ಹಾಯ್ ಅಂತ ಕೇಳ್ತಾರೆ, ಏನಾದರೂ ನಿಮ್ಮ ಸಮಸ್ಯೆ ಕ್ವಶನ್ ಅಂತ ಕೇಳಿ. ಯಾಕಂದರೆ ಸಮಸ್ಯೆ ಕ್ವಶನ್ ಕೇಳಿದಾಗ ಕೆಲವೊಂದು ನಮಗೂ ಒಂದು ಒಂದು ಏನಾದರೂ ಹೇಳಲಿಕ್ಕೂ ಅನುಕೂಲ ಆಗುತ್ತಲ್ವಾ.
ಮತ್ತು ಇಲ್ಲೇನಾಗುತ್ತೆ ಅಂತ ಹೇಳಿದಾಗ, ನಾವು ಏನೇ ಒಂದು ಕೆಲಸ ಮಾಡೋಕ್ಕೆ ಹೋಗ್ತೀವಿ, ಏನೇ ಮಾಡೋಕ್ಕೆ ಹೋದಾಗ ನಾನು ಕನಿಷ್ಠ ಪಕ್ಷ ನೋಡಿ, ಇವತ್ತು ಒಂದು ಜುಲೈ ತಿಂಗಳಲ್ಲಿ ನಾನು ಒಂದು ಬೆಂಗಳೂರಲ್ಲಿ ಬಾಣಸವಾಡಿಯಲ್ಲಿ ಅವರು ಜಾಗ ಇತ್ತು. ಜಾಗದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಅವರಲ್ಲಿ ಹೆಚ್ಚು ಕಡಿಮೆ 100-150 ಜಾಗ ಇತ್ತು. 150. ಅವರು ಮೂಲತಃ ಬ್ಯಾಂಕ್ ಉದ್ಯೋಗಿ. ಅವರು ಬ್ಯಾಂಕ್ ಉದ್ಯೋಗಿ, ನಮ್ಮ ಸ್ನೇಹಿತರಾಗಿದ್ದರು. ಅವರಿಗೆ ಯಾರು ಕಾಂತರಾಜು ಸಿಟಿ, ಹಲೋ ಕಾಂತರಾಜು ಅವರೇ, ಗೌಸ್ ಅವರೇ, ನಮಸ್ಕಾರ. ಏನಾಗುತ್ತೆ ಅಂತೇಳಿ, ಅವ್ರು 100 100 ಜಾಗ ಇತ್ತು. ಆ ಜಾಗದಲ್ಲಿ ಅಪಾರ್ಟ್ಮೆಂಟ್ ಮಾಡಬೇಕಂತ ಇದ್ದರು. ಅಪಾರ್ಟ್ಮೆಂಟ್ ಮಾಡ್ಕೋದಾಗ ಏನಾಗ್ಬಿಡ್ತು, ಅವರಿಗೆ ಒಂದು ಸಮಸ್ಯೆ ಬಂತು. ಅಪಾರ್ಟ್ಮೆಂಟ್ ಮಾಡಿದಾಗ ಕೆಲವೊಂದು ಇನ್ವೆಸ್ಟ್ಮೆಂಟು, ಹಲೋ ಭರತ್, ಇನ್ವೆಸ್ಟ್ಮೆಂಟ್ ಬೇಕು ಅಂದಾಗ ಏನಾಗ್ಬಿಡ್ತು ಅಲ್ಲಿ, ನಮಗೆ ಎಷ್ಟು ಇನ್ವೆಸ್ಟ್ಮೆಂಟ್ ಇದೆ ಸರ್, ಇನ್ವೆಸ್ಟ್ಮೆಂಟ್ ನಿಮಗೆ ಭಾಳ ಕಡಿಮೆ ಇದೆ, ಆದರೆ ಜಾಗ ಇದೆ, ಏನಾದರೂ ಮಾಡಬೇಕು ಅಂದಾಗ ಕೆಲವರು ಕೇಳ್ತಾ ಇದ್ದಾರೆ ಏನು ಮಾಡ್ಬೋದು ಅಂತ ಹೇಳಿದಾಗ ಅವರಿಗೆ ಸಿಂಪಲಾಗಿ ಹೇಳಿದೆ, ಒಂದು 100 100 ಜಾಗ ಇದೆ, ಹೇಗೂ ಊರಿಂದ ಸ್ವಲ್ಪ ದೂರ ಇದೆ, ನೀವೊಂದು ಕೆಲಸ ಮಾಡಿ ಸುಮ್ಮನೆ ಬರ್ತಾ ಅಂತೇಳಿ ಒಂದು ಹಸು ತೊಗೊಂಡು ಸಾಕಿದ್ರು. ಒಂದು ನಮ್ಮ ಫಾರ್ಮಿಗೆ ಬಂದಾಗ ಒಂದು ಹಸು ತೊಗೊಂಡ್ರು. ಒಂದು ಹಸು ತೊಗೊಂಡು ಹಾಲನ್ನು ಅವ್ರು ಏನು ಮಾಡಿದ್ರು, ಹಾಲು ಒಂದು ಹಸುವಿಂದ ಕೊಡೋಕೆ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ಅವರ ಪ್ಲ್ಯಾನ್ ಇದ್ದಿದ್ದು ಒಂದು ಕಾಂಪ್ಲೆಕ್ಸ್ ಕಟ್ಟಬೇಕಂತಲೇ ಇದ್ದಿದ್ದು. ಏನಾಗ್ಬಿಡ್ತು, ನಂಗೆ ಬಂದು ಡೈರಿಗೆ ಬಂದಿದ್ರು ಹಾಲಿಂದು, ಆಮೇಲೆ ಪ್ಯಾಕೆಟಿಂಗು ಇದೆಲ್ಲ ನಾವು ಕೊಡ್ತಾ ಇರ್ಬೇಕು. ಮತ್ತು ಬ್ಯಾಂಗ್ಳೂರ್ ಅಂತ ಸಿಟಿಯಲ್ಲಿ ಅವೇರ್ನೆಸ್ ಜಾಸ್ತಿ ಇರುತ್ತೆ, ಹಾಲು ಏನು, A2 milk ಏನು, ಅದು ಇದ್ರ ಬಗ್ಗೆ ಮಾಹಿತಿ ಜಾಸ್ತಿ ಇರುತ್ತೆ. ನೋಡಿ, ಇದು ನಮ್ಮದು A2 milk ಬಾಟ್ಲಿಗಳು. ಇಲ್ಲಿ ಏನಾಗುತ್ತೆ ಅಂದರೆ, ನಾವು ಈ ರೀತಿ ಬಾಟಲಲ್ಲಿ A2 milk ಅಂತ ಕೊಟ್ಟಾಗ ಮತ್ತು ಕ್ವಾಲಿಟಿ ವೈಸ್ ಕಾಂಪ್ರಮೈಸ್ ಮಾಡೋಂಗಿಲ್ಲ. ಒಳ್ಳೆಯ ಹಸುಗಳನ್ನು ಕೊಟ್ಟಾಗ ನಾವು ಏನಾಗುತ್ತೆ ಅಂದರೆ, ನಮ್ಮಲ್ಲಿ ಒಂದು ಹಾಲಿನ ಬಗ್ಗೆ ಗೊತ್ತಿಲ್ಲದವರಿಗೂ ಇಲ್ಲಿ ಮಾಹಿತಿ ಗೊತ್ತಾಗುತ್ತೆ. ನಮಗೇನು ಇಲ್ಲಿಂದ ನಮಗೇನು ವಿಷಯ ಬೇಕಾಗಿದೆ, ನಾವೇನಾದರೂ ಇಂಪ್ರೂವ್ ಆಗಬೇಕು ಮಾಡಬೇಕು ಅಂದಾಗ ಕೆಲವೊಂದು ಏನಾಗುತ್ತೆ ಅಂತ ಹೇಳಿದ್ರೆ ನಮಗೆ ಮಾಹಿತಿ ಬೇಕಾಗುತ್ತೆ. ಆ ಮಾಹಿತಿಗೋಸ್ಕರ ನಾವಿದ್ದೀವಿ. ಮಾಹಿತಿಗೆ ನಾವು ಏನು ಮಾಡ್ಬೋದು ಅಂತ ಅವರಿಗೆ ಸಣ್ಣ ಪುಟ್ಟದಲ್ಲಿ ಸಣ್ಣ ಸಣ್ಣ ಒಂದು ಹಸುವಿಂದ ಸ್ಟಾರ್ಟ್ ಮಾಡಿದ್ವಿ ಇವತ್ತು ಉದ್ಯೋಗ. ಅವರು ನನ್ನ ಮನಸ್ಸಲ್ಲಿ, ಸರ್ ನನಗೆ ಈ ಅಪಾರ್ಟ್ಮೆಂಟು ಬೇಡ, ಏನು ಬೇಡ, ಈ ರೀತಿ ತೃಪ್ತಿಯಾಗಿರೋ ಕೆಲಸ ನನಗೆ ಯಾವುದು ಸಿಗ್ತಾ ಇಲ್ಲ, ಸೊ ಅದಕ್ಕೋಸ್ಕರ ಇದೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಏಕೆಂದರೆ ಇದರಲ್ಲಿ ಒಂದು ಮುಖ್ಯವಾಗಿ ಹೇಳ್ಬೇಕಂದಾಗ ಒಂದು ತೃಪ್ತಿ, ಯಾರಿಂದನೂ ಸಮಸ್ಯೆ ಇರಲ್ಲ, ಇದಿರಲ್ಲ. ಇವತ್ತು ಅವರು 48 ಹಸು ಮಾಡ್ಕೊಂಡಿದ್ದಾರೆ. 48 ಹಸುವಲ್ಲಿ 20 ಗಿರ್ ಇದೆ, 20 ಗಿರ್ರು HF. ಈ HF ಅಲ್ಲೆಲ್ಲ ನೀವು ಹಾಗೆ ಡೈರಿ ಹಾಕ್ತಿದ್ದಾರೆ. ಈ ಗಿರ್ ಹಸು ಇದೆಯಲ್ಲ, ಕನಿಷ್ಠ ಪಕ್ಷ ಈ ಗಿರ್ ಹಸುವಿಂದ ಪ್ರತಿದಿನ 10 ಲೀಟ್ರ್ ಅಂತ ಒಂದಿನ ಅಂತ ಹೇಳಿದ್ರು, ಹೆಚ್ಚು ಕಡಿಮೆ ಇಲ್ಲ ಅಂದರು ಅವರು ನಿಮಗೆ 200 ಲೀಟ್ರ್ ಹಾಲು ತೆಗಿತಿದ್ದಾರೆ. 200 ಲೀಟ್ರ್ ಹಾಲನ್ನು ನಾವು ನೀವು ನಮ್ಮಲ್ಲ 130 ರೂಪಾಯಿ ಲೀಟ್ರಿಗೆ ಸೇಲ್ ಮಾಡ್ತಿದ್ದಾರೆ. 130 ರೂಪಾಯಿಗೆ ಸೇಲ್ ಮಾಡಿದ್ರೆ ಲೆಕ್ಕ ಹಾಕ್ರಿ, ಇವು ಬರ್ತಾರೆ 200 ಲೀಟ್ರಿಗೆ 130 ರೂಪಾಯಿಂದ ಸಾಕ್ತಿದ್ದಾರೆ, ಸೇಲ್ ಮಾಡ್ತಿದ್ದಾರೆ. ಯಾಕಂದರೆ ಬೆಂಗಳೂರು ಅಂತ ಸಿಟಿಯಲ್ಲಿ ಅವೇರ್ನೆಸ್, ಒಂದೇ ಒಂದು ಅಪಾರ್ಟ್ಮೆಂಟ್ ಸಿಕ್ಕರೆ ಸಾಕು, ಒಂದೇ ಒಂದು ಅಪಾರ್ಟ್ಮೆಂಟಲ್ಲಿ ನಿಮ್ಮ 200 ಲೀಟ್ರ್ ಅಲ್ಲಿ ಹೋಯ್ತು ಅಂತ ಲೆಕ್ಕ. ಇಷ್ಟು ಸಿಂಪಲ್ ಆಗಿರೋ ವರ್ಕನ್ನು ಸರ್ ನನಗೆ ಅಪಾರ್ಟ್ಮೆಂಟ್ ಕಟ್ಟಿದ್ರು ನನಗೆ ಅಷ್ಟು ರೆಂಟ್ ಬರ್ತಾಯಿತ್ತಾ ಅಂತ ಕೇಳ್ತಾರೆ. ಸೊ ಇದು ಏನಾಗುತ್ತೆ ಅಂದರೆ, ಹೈನುಗಾರಿಕೆಯಲ್ಲಿ ತಾವು ಯೋಚನೆ ಮಾಡಿದ ರೀತಿ ಮತ್ತು ನಾವು ಮಾಡುವಂಥ ಕೆಲಸ ಎರಡು ಬಹಳ ನಿಮಗೆ ಇಂಪಾರ್ಟೆನ್ಸ್ ಆಗುತ್ತೆ.
ನಾವು ಸಣ್ಣ ಪ್ರಮಾಣದಲ್ಲಿ ಮಾಡಿದ್ರೆ ಒಂದು ನಮ್ಮ ಜೀವನದ ಒಂದು ದಾರಿಗೋಸ್ಕರ ಮಾಡ್ಬೋದು. ಅದೇ ಒಂದು ಕಮರ್ಷಿಯಲ್ ಆಗಿ ಮಾಡಿದಾಗ ಅಲ್ಲಿನ ಮಾಹಿತಿ ಬಗ್ಗೆ, ಲೋಕಲ್ಲು ಅಲ್ಲಿ ಯಾವ ರೀತಿ ಇದೆ, ಹಾಲಿನ ಬಗ್ಗೆ ಅವೇರ್ನೆಸ್ ಇದೆಯಾ ಏನು ಅಂತ ತಿಳ್ಕೊಂಡು ಇವತ್ತು ಅವರು ಕನಿಷ್ಠ ಪಕ್ಷ ಇಲ್ಲ ಅಂದರೂ ತಿಂಗಳಿಗೆ 5 ಲಕ್ಷ ರೂಪಾಯಿ, 5 ಲಕ್ಷ ರೂಪಾಯಿ ಆದಾಯ ತೊಗೊಳ್ತಾ ಇದ್ದಾರೆ. ಸರ್, ಯಾವುದ್ರಲ್ಲಿ ಇತ್ತಿದ್ದು ಅಂತ ಕೇಳ್ತಾರೆ ಅವರು. ಇನ್ನು 100 ಹಸು ಮಾಡ್ಬೇಕಂತ ಇದ್ದೀನಿ ಸರ್ ಅಂತೇಳಿ. ಜಾಗ 100 ಅಡಿ 100 ಅಡಿ ಜಾಗ ಇದೆ. ಸೊ ಏನಾಗುತ್ತೆ ಅಂದರೆ ನೋಡಿ, ಮಾಡಬೇಕು ಅಂತ ಮನಸ್ಸಲ್ಲಿ ಬಂದಾಗ ತಾವು ಇದರಿಂದ ಯಾವುದೇ ಕಾರಣಕ್ಕೂ ನಷ್ಟ ಅನುಭವಿಸೋದಿಲ್ಲ ಅನ್ನೋದಕ್ಕೆ ನಾನು ಗ್ಯಾರಂಟಿ ಇದ್ದೀನಿ. ಮಾಡಬೇಕು ಅಂತ ಮನಸ್ಸಲ್ಲಿ ಬರಬೇಕಷ್ಟೇ. ಮತ್ತು ಕಾನ್ಫಿಡೆನ್ಸ್ ಇದೆಯಲ್ಲ ನಮಗೆ, ಬಹಳ ಮುಖ್ಯವಾದ ಬೇಕಾಗಿರೋ ಕಾನ್ಫಿಡೆನ್ಸ್ ಏನು, ನಾವು ಮಾಡ್ತಾ ಇರುವಂಥ ಉದ್ಯೋಗ, ನಾವು ಮಾಡ್ತಾ ಇರುವಂಥ ಕೆಲಸ ನಮಗೆ ತೃಪ್ತಿದಾಯಕವಾಗಿದೆಯಾ, ಮತ್ತು ಇದರಿಂದ ನನಗೆ ತೃಪ್ತಿ ಇದೆಯಾ, ಸಂತೋಷವಾಗಿದ್ದೀನಾ, ಇದು ಭಾಳ ಮುಖ್ಯ ಆಗುತ್ತೆ. ನಾನು ಎಷ್ಟು ದುಡಿತಿದ್ದೀನಿ, ಎಷ್ಟು ಮಾಡ್ತಿದ್ದೀನಿ ಅನ್ನೋದಕ್ಕಿಂತನೂ ಒಂದು ಜೀವನದಲ್ಲಿ ಒಂದು ನಿರುದ್ಯೋಗಿ, ಅವನಿಗೇನು ಉದ್ಯೋಗ ಇಲ್ಲ, ಉದ್ಯೋಗ ಇಲ್ಲದ ಮನುಷ್ಯ 1-2 ಹಸು ಕಟ್ಕೊಂಡು ಮನೆಗೆ ಕನಿಷ್ಠ ಪಕ್ಷ 1,000 ರೂಪಾಯಿ ಆರಾಮಾಗಿ ದುಡ್ಕೊಂಡು ಹೋಗ್ಬೋದು. ಇಲ್ಲಿ 30,000 ರೂಪಾಯಿ ಅವ್ರಿಗೆ ಅರ್ನಿಂಗ್ ಆಗ್ಬಿಡ್ತು. ಇದು ಈ ರೀತಿಯ ಉದ್ಯೋಗದಲ್ಲಿ ಏನಾಗುತ್ತೆ ಅಂದರೆ ಒಂದು ಸ್ವಉದ್ಯೋಗ, ಯಾರ ಮೇಲೂ ಡಿಪೆಂಡ್ ಆಗುವಂಥ ಅವಶ್ಯಕತೆ ಇಲ್ಲ, ಯಾರ ಮೇಲೂ ನಾವು ಅವರಿಗೆ ಇವರಿಗೆ ಅಂತ ಬೇಡ ಅವಶ್ಯಕತೆ ಇಲ್ಲ, ಕೂಲಿ ನಾಲಿ ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲಿ ನಾವೀಗ ನಮಗೆ ರಾಜ ಆಗಿರ್ತೀವಿ. ಇದೇ ನಾವು 1,000 ರೂಪಾಯಿ ದುಡಿತಾ ಇರೋದನ್ನು ನಮಗೇನಾದರೂ ಫೈನಾನ್ಷಿಯಲ್ ಸಪೋರ್ಟ್ ನೋಡಿ, ಫೈನಾನ್ಷಿಯಲ್ ಸಪೋರ್ಟ್ ಅಂತ ಇದಕ್ಕೆ ಭಾಳ ಜನ ಏನು ಹಸುಗಳು ತೊಗೊಂಡೋಗಿದ್ದಾರೆ, ಇವತ್ತು ಅಲ್ಲಿಂದ ಕೃತಜ್ಞ ಮನೋಭಾವನೆ ತೋರಿಸ್ತಿದ್ದಾರೆ. ಸರ್ ಇಷ್ಟು ಬರ್ತಾಯಿದೆ, ಇಷ್ಟು ತೊಗೊಳ್ತಾ ಇದ್ದೀವಿ, ಇಷ್ಟು ಮಾಡ್ತಾಯಿದ್ದೀವಿ ಅಂತ ಫೋನ್ ಮಾಡಿ ಪ್ರತಿದಿನ ಹೇಳ್ತಾರೆ. ಎಷ್ಟು ಸಂತೋಷ ಆಗುತ್ತೆ. ಇವತ್ತು ನನ್ನ ವೀಡಿಯೋ ಮಾಡೋ ಉದ್ದೇಶ ಏನಾಗ್ಬಿಡ್ತು ನಮಗೆ, ಇಲ್ಲಿ ನೋಡಿ ನೀವು ನೋಡ್ತಿದ್ದೀರ ಫೇಸು, ಗಾಳಿಯಲ್ಲಿ ಸಿಕ್ಕಾಪಟ್ಟೆ ಓಡಾಡಿ ಏನಾಗ್ಬಿಡ್ತು ಅಂತೇಳಿ ಜ್ವರ ಬಂದ್ಬಿಟ್ಟು ಒಂಥರ ತುಟಿಯೆಲ್ಲ ಹೊಡ್ಕೊಂಡು ಹೋಗ್ಬಿಟ್ಟಿದೆ. ಸೊ ಏನು ಅಂದರೆ ಈಗ ನಾನು ಹಸುಗಳು ಕೊಟ್ಬಿಟ್ಟಿದ್ದೀನಿ, ಅವ್ರಿಗೆ ಮಾಡಿದ್ದೀನಿ, ನಾನು ಹೋಗಿ ಎಲ್ಲ ಮಲಗಿದ್ರೆ ಕೆಲವೊಬ್ರಿಗೆ ತೊಂದರೆ ಆಗ್ಬೋದು ಅನ್ನೋ ಉದ್ದೇಶದಿಂದ ಇವತ್ತು ನಾನು ಅದ್ರ ಜೊತೆಗೆ ನಾನು ನಿಮ್ಗೆ ಸೇರ್ಕೊಂಡಿದ್ದೀನಿ. ಇಲ್ಲಿ ಮುಖ್ಯವಾದ ಪ್ರಶ್ನೆ ಏನು ಅಂತ ಹೇಳಿದ್ರೆ, ನಾವು ಮಾಡುವಂಥ ಕೆಲಸದಲ್ಲಿ ನೀವು ತೊಡಗಿಯಿಂದ ಮಾಡ್ತೀನಿ ಅಂತ ಹೇಳಿದಾಗ ನಿಮಗೆಲ್ಲ ರೀತಿಯಿಂದನೂ ಅನುಕೂಲ ನಮ್ಮಿಂದ ಆಗುತ್ತೆ. ಏನಾಗ ಅನುಕೂಲ ಆಗುತ್ತೆ? ನೀವೇನು ನಿಮಗೆ ಅವಶ್ಯಕತೆ ಇರುವಂಥ ಏನೇ ಅವಶ್ಯಕತೆ ಇರಲಿ, ಏನೇ ಇದಿರಲಿ, ತಮಗೆ ನಮ್ಮಿಂದ ಏನೇ ಒಂದು ಅಪೇಕ್ಷೆ, ತಮ್ಮಿಂದ ಅಪೇಕ್ಷೆ ಹೇಳ್ಬೋದು, ನಾವು ಅದನ್ನು ಫುಲ್ಫಿಲ್ ಮಾಡಲಿಕ್ಕೆ 100% ಪ್ರಯತ್ನ ಪಡ್ತೀವಿ. ಇದರಲ್ಲಿ ಎರಡನೇ ಮಾತಿಲ್ಲ. ತಾವು ಏನೇ ಒಂದು ಅನುಮಾನ ಬಂದರೂ ನೋಡಿ, ನಾನು ಹೇಳಿದ್ದೀನಿ ಮೊದಲೇ, ಒಂದು ಬ್ರದರ್ ಥರ ಟ್ರೀಟ್ ಮಾಡಿ. ಏನೇ ಅನುಮಾನ ಬರಲಿ, ಏನೇ ಇದು ಬರಲಿ, ನಿಮಗೆ ನಿಶ್ಚಿಂತೆಯಿಂದ ನಮಗೆ ಕೇಳಿ, ನೀವು ನಿಶ್ಚಿಂತೆಯಿಂದ ಕೇಳಿ, ನಮಗೇನು ನಮ್ಮಿಂದ ಏನು ಮಾಡಲಿಕ್ಕಾಗತ್ತೆ,
Not available due to non-payment of bill.
ನಾವು ಏನು ಮಾಡಲಿಕ್ಕಾಗತ್ತೆ, ಏನು ನಮ್ಮ ಅದರಿಂದ ಪೂರ್ತಿ ನಮ್ಮ ಏನು ಅದಕ್ಕೆ ಒಂದು ನೋಡಿ, ಒಂದು ಕೊಪ್ಪಳ ಜಿಲ್ಲೆಯಲ್ಲಿ ಒಬ್ಬರು ಸರ್ ನಮ್ಗೆ ಹಸು ಮಾಡಬೇಕು, ಹಸು ಮಾಡ್ಕೋಬೇಕು, ಹಸು ಮಾಡ್ಕೋಬೇಕಂತ ಅಂತ ಅವ್ರಿಗೆ ಏನಂದರು, ಹಸು ಮಾಡ್ಕೊಳ್ಳಿ ಅಂದಾಗ ಅವರಿಗೆ ಕೆಲವೊಂದು ಅಲ್ಲಿ ಹೋಗಿ ಕೆಲವೊಂದು ಮಾಹಿತಿಗಳನ್ನ ಕೊಟ್ಟು ಬಂದಿದ್ದೀವಿ. ಅವರು ಹಸುಗಳೆಲ್ಲ ಮೇವು ಬೆಳೀಲಿ ಫಸ್ಟು ಅಂತ ಹೇಳಿದೆ. ಆ ಮೇವು ಬೆಳೆದಿದ್ದಾರೆ ಕನಿಷ್ಠ ಪಕ್ಷ ನೋಡಿ, ಈಗ ಹೆಚ್ಚು 4 ಎಕರೆ ಮೇವು ಬೆಳೆದ್ರು. ಈಗ ಆ ಮೇವು ಬೆಳೆದಿರುವಂಥ ಮೇವನ್ನು ಹಸು ಹಾಕಿದ್ದಾರೆ, ಜೋಳ ಮಾರಿದ್ದಾರೆ. ಸರ್ ನಮಗೆ ಹೆಚ್ಚು ಕಡಿಮೆ 3 ಲಕ್ಷ ರೂಪಾಯಿ ದುಡ್ಡು ಉಳಿತು ಸರ್ ಅಂತ, ಮೇವು ಪ್ಲಸ್ ಗೊಬ್ಬರದಿಂದ ಹಾಲಿಂದ ಉಳಿತು. ಈ ರೀತಿ ನೋಡಿ ನಮ್ಮ ಯೂಟ್ಯೂಬ್ ಚಾನಲ್ಲು ಯಾರು ಸಬ್ಸ್ಕ್ರೈಬ್ ಆಗಲ್ಲ, ಸಬ್ಸ್ಕ್ರೈಬ್ ಆಗಿ. ಇಲ್ಲಿಂದ ನಮಗೆ ಏನಾದರೂ ಒಂದು ಪಡೀಲಿಕ್ಕೆ 100% ಅವಕಾಶ ಇದೆ. ಏನಾದರೂ ಪಡಿಬೋದು, ಏನಾದರೂ ಮಾಡ್ಬೋದಕ್ಕೆ 100% ಅವಕಾಶ ಇದೆ. ಇಲ್ಲಿ ನಾವು ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಹೊರಟಾಗ, ನಾವೇನಾದರೂ ಒಂದು ಒಳ್ಳೆಯ ಕೆಲಸ ಮಾಡಬೇಕು ಅಂತ ಹೋದಾಗ ಇದಕ್ಕೆ ಅಡೆತಡೆಗಳು ಬಹಳಷ್ಟು ಬರ್ತವೆ. ಅಡೆತಡೆಗಳನ್ನು ನಾವು ದಾಟಿ ಮುಂದೆ ಬರಬೇಕಾಗತ್ತೆ. ನಿಮ್ಮ ಸಮಸ್ಯೆಗೆ ಆಲಿಸೋಕ್ಕೆ ನಾವು ಕೂತ್ಕೊಂಡಿದ್ದೀವಿ. ಈ company Nayaz farming ideas, Nisarga dairy farm ಈ ರೀತಿ ಬೆಳೆಯುತ್ತೆ ಅಂತ ಇದು ನಿಮ್ಮ ಪ್ರೀತಿ ವಿಶ್ವಾಸದಿಂದ ಬೆಳೆದಿರೋದು. 24x7 ಬೆಳಗ್ಗೆ ಏನಾಗುತ್ತೆ ಅಂತ ನೋಡಿ ಸರ್, ಕೆಲವೊಬ್ರು ಹೇಳ್ತಾರೆ ಸರ್ ಬೆಳಗ್ಗೆ ಫೋನ್ ಪಿಕ್ ಮಾಡಲ್ಲ ಅಂತೇಳಿ. ಏನಾಗುತ್ತೆ ಅಂದರೆ ನಾನು ಪ್ರತಿದಿನ ಮಲಗೋದೆ 3 ಗಂಟೆ ನಂತರ. ನಮ್ಮ ಫ್ಯಾಮಿಲಿ ಹಸುಗೆ ಹಸು ಹಾಲು ತೆಗಿಲಿಕ್ಕೆ ಎದ್ದಾಗ 3 ಗಂಟೆ ನಂತರನೇ ಮಲಗೋದು. ಸೊ ಅದಕ್ಕೋಸ್ಕರ ಮಾರ್ನಿಂಗ್ ಮತ್ತು ಕೆಲವು ನಮಾಜ್ಗೆ ಹೋಗ್ತೀವಿ. ಏನಾಗುತ್ತೆ ಅಂದರೆ ಸ್ವಲ್ಪ ನಮ್ಮ ಸಣ್ಣ ಪುಟ್ಟ ಇದರಿಂದ ಏನಾಗುತ್ತೆ, ಬೆಳಗ್ಗೆ ಏಳೋದು ಒಂದು 10-11 ಗಂಟೆ ಆಗುತ್ತೆ, 11 ಗಂಟೆನೇ ಆಗೋದು. ಅಲ್ಲಿ ತನಕ ನಿಮಗೆ ಫೋನ್ ಪಿಕ್ ಮಾಡ್ಲಿಕ್ಕೆ ಆಗಲ್ಲ, ಯಾಕಂದರೆ ಸೈಲೆಂಟ್ ಮಾಡಿರ್ತೀವಿ. ನೀವು 11 ಗಂಟೆಯಿಂದ ಯಾವ್ದು ಬೇಕಾದ್ರೂ ಮಾತಾಡಿ ಸ್ನೇಹಿತರೆ. ಕೆಲವೊಬ್ರು ಸರ್ ಫೋನ್ ಪಿಕ್ ಮಾಡಲ್ಲ ಅಂದರು. ನೀವು ಯೋಚನೆ ಮಾಡಿ 3, 3:30ಗೆ ಮಲಗೋದು ನಾನು. ಈಗ ಏನಾಗುತ್ತೆ, ಕೆಲವೊಂದು ಸಲ ಏನಾಗುತ್ತೆ ಅಂದರೆ 3, 3ಕ್ಕೆ ಯಾವುದಾದ್ರೂ ಒಂದು ಹಸುಗಳಿಗೆ ಸಮಸ್ಯೆ ಅದು ಇದು ಇದ್ದಾಗ ಅದು ಮಲಗಲ್ಲ. ಅಲ್ಲೇನಾಗುತ್ತೆ ಅಂದರೆ ಮತ್ತೆ ಬೆಳಗ್ಗೆನೇ ಆಗ್ಬಿಡುತ್ತೆ. ಬೆಳಗ್ಗೆ 7, 7:30ಗೆ ಹೋಗಿ ಮಲಗ್ತೀವಿ. ಸೊ ನೀವು ಅರ್ಥ ಮಾಡ್ಕೊಳ್ತೀರ ಅಂತ ತಿಳ್ಕೊಂಡಿದ್ದೀನಿ. ನಮ್ಮ ಈ ಚಾನಲ್ಲು ಈ ರೀತಿ ಗ್ರೋತ್ ಆಗಿದೆ, ಈ ರೀತಿ ಬೆಳೆದಿದೆ. ಇವತ್ತು ಒಂದು ಹೇಳ್ತೀನಿ ಕೇಳಿ, ಇವತ್ತು ಒಂದು ಹೇಳ್ತೀನಿ. ಇವತ್ತು ನಿಮ್ಮಲ್ಲಿ ನನ್ನ ಯೂಟ್ಯೂಬ್ ಚಾನಲಲ್ಲಿ 1000 ಸಬ್ಸ್ಕ್ರೈಬರ್ ಆಗಿದ್ದಾರೆ. 1000 ಸಬ್ಸ್ಕ್ರೈಬರು 2 lakh something viewers ಆಗಿದ್ದಾರೆ. ಇವತ್ತು ನನಗೆ ಪ್ರತಿ ತಿಂಗಳು 25ರಿಂದ 30 ಸಾವಿರ ರೂಪಾಯಿ ಆದಾಯ ಬರ್ತಾಯಿದೆ. ಏನೋ ಈಗ ಬರುತ್ತೆ, ಈಗ ಒಂದು 10,000 ಸಬ್ಸ್ಕ್ರೈಬರ್ ಆದರು. ಈ 30,000 ರೂಪಾಯಲ್ಲಿ ನಾನು ನಿಮ್ಮ ಮುಂದೆ ಹೇಳ್ತಾಯಿದ್ದೀನಿ, 30,000 ರೂಪಾಯಲ್ಲಿ 2 ತಿಂಗಳಲ್ಲಿ ನಾನು 2 ಹಸು ಯಾರಿಗಾದರೂ ಒಂದು ಸಹಾಯದ ರೂಪದಲ್ಲಿ ಕೊಡ್ತೀನಿ. ಯಾಕಂದರೆ ಈ ಚಾನಲಿಂದಾನು ನನಗೇನು ಬರುತ್ತೆ ಆದಾಯ ಇದೆಯಲ್ಲ, ಆ ಆದಾಯನೂ ನಾನೇನು ಮಾಡ್ತೀನಿ ಹಂಚೋಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ. ಕೆಲವೊಬ್ಬರು ಲೈವಲ್ಲಿದ್ದೀನಿ ಫೋನ್ ಮಾಡ್ತಾರೆ, ದಯವಿಟ್ಟು ಫೋನ್ ಮಾಡೋಕ್ಕೆ ಹೋಗಬೇಡಿ. ನಾವು ಇವತ್ತು ಹುಷಾರಿಲ್ಲ ನನಗೆ, ಈಗ ಲೈವ್ ಆದ ನಂತರ ನಿಮ್ಮ ಫೋನ್ ಪಿಕ್ ಮಾಡ್ತೀನಿ. ಏನಾಗುತ್ತೆ ಅಂದರೆ ನೋಡಿ, ಇವತ್ತು ನನಗೆ ಈ ಯೂಟ್ಯೂಬ್ ಚಾನಲಿಂದ ಮತ್ತು ಕೆಲವರು ಕೇಳಿದಾರೆ ಸರ್ ಯೂಟ್ಯೂಬ್ ಚಾನಲಿಂದ ಏನು ಲಾಭ ಏನು ಎತ್ತ ಅಂತ ಕೇಳಿದ್ದಾರೆ. ಅವರಿಗೇನಾದರೂ ಯೂಟ್ಯೂಬ್ ಬಗ್ಗೆ ಮಾಹಿತಿ ಬೇಕು, ಯಾವುದಾದ್ರೂ ಬೇರೆ ಒಂದು ಇದರಲ್ಲಿ ಸೋಷಿಯಲ್ ಮೀಡ್ಯಾದಲ್ಲಿ ದುಡಿಬೇಕು ಅಂತ ಮನಸ್ಸಿದ್ದವರು, ಕೆಲವೊಬ್ರಿಗೆ ಐಡಿಯಾ ಇರುತ್ತೆ, ಕೆಲವು ಮಾತಿನ ಚಾತುರ್ಯ ಇರ್ತದೆ, ಅಂಥವ್ರು ನನಗೆ ಕಾಲ್ ಮಾಡಿ, ಅದ್ರ ಬಗ್ಗೆ ಹೇಳ್ತೀನಿ. ಯೂಟ್ಯೂಬ್ ಚಾನಲಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಸ್ಟಾರ್ಟಿಂಗಲ್ಲಿ 4000 ವಾಚ್ ಟೈಮ್ ಕೇಳ್ತಾರೆ. 4000 ವಾಚ್ ಟೈಮು, ಆಮೇಲೆ ನಿಮ್ಮ 1000 ಸಬ್ಸ್ಕ್ರೈಬರ್ ಕೇಳ್ತಾರೆ. 1000 ಸಬ್ಸ್ಕ್ರೈಬರ್ ನೋಡಿ, ನಮ್ಮ ಯೂಟ್ಯೂಬ್ ಚಾನಲಿಂದ 1000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದೆ. ಈಗ 4000 ವಾಚ್ ಟೈಮು ಕಂಪ್ಲೀಟ್ ಆಗ್ತಾ ಇದೆ, ಕಂಪ್ಲೀಟ್ ಆಗಿದೆ. ನಮಗೆ ಈ ಮಂತಿಂದ ನಮಗೆ ಇನ್ಕಮ್ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಇನ್ಕಮ್ ಸ್ಟಾರ್ಟ್ ಆದಾಗ ಏನಾಗ್ಬಿಡುತ್ತೆ ಅಂದರೆ ಆ ಇನ್ಕಮನ್ನು ನಾನು ನನಗೋಸ್ಕರ ಬಳಸ್ಕೊಬಾರ್ದು ಅಂತ ಯೋಚನೆ ಮಾಡಿದ್ದೀನಿ. ಇವತ್ತು ಆ ಇನ್ಕಮ್ ಏನಿದೆ, ಲೋಹಿತ್ ಅವರೇ ಲೈವಲ್ಲಿದ್ದೀನಿ, ಫೋನ್ ಮಾಡಬೇಡಿ, ಮಾತಾಡ್ತೀನಿ ನಾನು ಮತ್ತೆ. ಏನಾಗುತ್ತೆ ಅಂತ ಹೇಳಿದ್ರೆ ಆ ಬಂದಿರೋ ಇನ್ಕಮಲ್ಲಿ ನಮಗೆ ಏನು 40, 35, 40 ಸಾವಿರ ರೂಪಾಯಿ ಪ್ರತಿ ತಿಂಗಳು ಬರುತ್ತೆ. ಈ 40,000 ರೂಪಾಯಿ ನಾನು ಎಲ್ಲರ ಸಮ್ಮುಖದಲ್ಲಿ ಒಂದು ಹಸುವನ್ನ ಫ್ರೀಯಲ್ಲಿ ಯಾರಿಗಾದ್ರೂ ಒಂದು ಕೊಡ್ತೀನಿ. ಯಾಕಂದರೆ ಈ ದುಡಿಮೆ ಇದೆಯಲ್ಲ, ತಮ್ಮ ಪ್ರೀತಿಯಿಂದ ಸಿಕ್ಕಿರೋದು. ಈ ದುಡಿಮೆ ಇದೆಯಲ್ಲ, ತಮ್ಮ ಏನು 1-2 ತಿಂಗಳಲ್ಲಿ 1000 ಸಬ್ಸ್ಕ್ರೈಬ್ ಆಗಿದ್ದಾರೆ, ಆ 1000 ಸಬ್ಸ್ಕ್ರೈಬ್ ಬಂದಿರೋದು. ಸೊ ಏನಾಗಿದೆ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಇವತ್ತು ನನ್ನ ಏನು ಯೂಟ್ಯೂಬ್ ಚಾನಲಿಗೆ ಬಂದಿದೆ, ಏನು ಇಲ್ಲಿಂದ ಮುಂದೆ ಯಾವ ಆದಾಯ ಬಂದ್ರೂ ನಿಮ್ಮ ಸಮ್ಮುಖದಲ್ಲಿ ನಾನು ಯಾವುದಾದ್ರೂ ಒಂದು ಆಶ್ರಮಕ್ಕೆ ಅಥವಾ ಏನಾದರೂ ಒಂದು ವೃದ್ಧಾಶ್ರಮ, ಅಂಧಾಶ್ರಮ ಇದಕ್ಕೆಲ್ಲ ದಾನ ಮಾಡ್ತೀನಿ ಅಂತ ಹೇಳಿದ್ದೀನಿ. ಯಾಕಂದರೆ ಇದು ಕೆಲವೊಂದು ದುಡಿಮೆ ಉದ್ದೇಶ ಅಲ್ಲ. ಇದೇನಾಗಿದೆ ಅಂತ ಹೇಳಿದ್ರೆ, ಮಾಡಬೇಕು ಅಂತ ಹೊರಟಾಗ ಇದನ್ನು ನಮಗೆ ಒಂದು ಅನುಕೂಲದ ರೂಪಾಯಿ ಆಗಿರೋದು. ಸೊ ನೋಡಿ ಲೋಹಿತ್ ಅವರೇ, ಪದೇ ಪದೇ ಫೋನ್ ಮಾಡಬೇಡಿ, ಹೇಳಿದ್ದೀನಿ ಒಂದ್ಸಲಿ, ಲೈವಲ್ಲಿದ್ದೀವಿ. ಸೊ ಏನಾಗುತ್ತೆ ಅಂದರೆ ಇಲ್ಲಿ ನಿಮಗೆ ಪ್ರತಿದಿನವೂ ನಾನು ಅದ್ರ ಬಗ್ಗೆ ನಾನು ಮಾಹಿತಿ ಕೊಡ್ತಾ ಪ್ರತಿದಿನವೂ ಎಲ್ಲ ವಿಷಯ ಬಗ್ಗೆನೂ ನಾನು ನಿಮಗೆ ಸವಿಸ್ತರವಾಗಿ ಮಾತಾಡ್ತೀನಿ. ಇಲ್ಲಿ ನಮ್ಮ ಯೂಟ್ಯೂಬಲ್ಲಿ ನೋಡಿ 1000 ಸಬ್ಸ್ಕ್ರೈಬರ್ ಆಗಿದ್ದಾರಲ್ಲ, ಮುಂದೆ ನನಗೆ ಇಲ್ಲಿಂದ ನಾವು ಇನ್ಕಮ್ ಸ್ಟಾರ್ಟ್ ಆಗುತ್ತೆ, ಯೂಟ್ಯೂಬಿಂದ ಇನ್ಕಮ್ ಸ್ಟಾರ್ಟ್ ಆಗುತ್ತೆ, ನಮಗೆಲ್ಲ ಡೈರಿ ಫಾರ್ಮಿಂದ. ಇಲ್ಲಿ ನೋಡಿ ಉದ್ದೇಶ ಇದ್ದಿದ್ದು ಒಂದು ಅಲ್ವಾ, ಉದ್ದೇಶ ಇದ್ರ ಜೊತೆ ಎಷ್ಟು ಬೆಳೀತಾ ಬಂತು, ಎಲ್ಲ ಬಂತು. ಹಿಂಡಿ ರೆಡಿ ಮಾಡ್ತಾಯಿದ್ದೀವಿ, ಸೈಲೇಜ್ ರೆಡಿ ಮಾಡ್ತಾಯಿದ್ದೀವಿ, ಹಸುಗಳು ವಿತರಣೆ ಮಾಡ್ತಾಯಿದ್ದೀವಿ. ಸೊ ಇದೇ ಹೇಳಿದ್ದು ಬಿಸ್ನೆಸ್ಸು. ಬಿಸ್ನೆಸ್ಸನ್ನು ನಾವೇನಾಗುತ್ತೆ, ಬಿಸ್ನೆಸ್ ಅಂತ ಮಾಡಿದಾಗ ಕೆಲವೊಂದು ಸಲ ಏನಾಗುತ್ತೆ, ಇದನ್ನು ನಮಗೆ ಒಂದು ಒಳ್ಳೆ ಹುದ್ದೆಯಾಗಿ ಪರಿಣಮಿಸುತ್ತೆ. ಸೊ ತಾವು ಏನಾದರೂ ನಿಮಗೆ ಅನುಮಾನ ಇದ್ದರೆ, ಏನಾದರೂ ಒಂದು ವಿಷಯ ತಿಳ್ಕೊಬೇಕು ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿ. ಜಾಸ್ತಿ ಮಾತಾಡೋಕ್ಕಾಗಲ್ಲ ಸ್ನೇಹಿತರೆ, ಹುಷಾರಿಲ್ದಂಗೆ ಆಗ್ಬಿಟ್ಟಿದೆ. ಏನಾದರೂ ಸಮಸ್ಯೆ ಇದ್ದರೆ ಫೋನ್ ಮುಖಾಂತರ ಮಾತಾಡಿ. ಮತ್ತು ಮೆಂಬರ್ಶಿಪ್ಪು ಎಷ್ಟೋ ಜನ ಆಗಿದ್ದಾರೆ, ಕೆಲವೊಬ್ಬರು ಪೇಮೆಂಟ್ ಮಾಡಿಲ್ಲ. ಸೊ ಪೇಮೆಂಟ್ ಮಾಡಿಲ್ಲ ಅಂದರೆ ನಿಮ್ಮದು ನಮ್ಮ ಮೆಂಬರ್ಶಿಪ್ ಕ್ಯಾನ್ಸಲ್ ಆಗುತ್ತೆ. ಮೆಂಬರ್ಶಿಪ್ ಬಗ್ಗೆ ನಿಮ್ಮದು ಇದಿರಲಿ. ಓಕೆ ಸ್ನೇಹಿತರೆ, ಸಬ್ಸ್ಕ್ರೈಬ್ ಯಾರಾಗಿಲ್ಲ, ಭಾಳಷ್ಟು ಜನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಸಿ. ತಾವು ಈ ವಿಡಿಯೋನ ಲೈಕ್ ಮಾಡಿ. ನೋಡಿ, ಲೈಕ್ ವ್ಯೂವರ್ಸ್ ಎಷ್ಟಿದ್ದಾರೆ, ಲೈಕ್ ಯಾಕೆ ಕಡಿಮೆ ಆಗ್ತಾಯಿದೆ? ಹಾಗಾದರೆ ನಾವು ಇಷ್ಟ ಇಲ್ಲ ಅಂತ ಲೆಕ್ಕ ನಿಮಗೆ. ಯಾರು ನೋಡ್ತಿದ್ದೀರಾ ಲೈಕ್ ಹೊಡೀರಿ. ನಾವು ಇಷ್ಟ ಆಗಿಲ್ಲ ಅಂದರೆ ಲೈಕ್ ಹೊಡಿತಾ ಇಲ್ಲ ನೀವು. ನೋಡಿ, ವ್ಯೂವರ್ಸ್ ಇಷ್ಟು ಜನ ಸೇರಿದ್ದಾರೆ, ಲೈಕ್ ಕಡಿಮೆ ಆಗಿದೆ. ಯಾಕಂದರೆ ನಾವು ಹೇಳ್ತಾ ಇರೋದು ನಿಮಗೆ ಇಷ್ಟ ಆಗಿಲ್ಲ ಅಂತ ಲೆಕ್ಕ, ಲೈಕ್ ಆಗಿಲ್ಲ ಅಂದರೆ. ನಿಮಗೆ ಏನಾದರೂ ಒಂದು ಇದರಿಂದ ಏನಾದರೂ ಪಡೆಯಬೇಕು ಮಾಡಿ. ನೋಡಿ, ಲೈಕ್ ಈಗ ಹಾಕಿದ್ರು. ನಾವು ಹೇಳೋದಲ್ಲ ಸರ್, ನಿಮ್ಮ ಮನಸ್ಸಿಂದ ಬರಬೇಕು. ಮುಂದೆ ಇದರಿಂದನೂ ಏನಾಗುತ್ತೆ ಅಂತ ಹೇಳಿದ್ರೆ ಬೆಳೀತಾವನ್ನ, ನಮ್ಮ ಕುಟುಂಬನ ಬೆಳೆಸೋಣ. ನಾವೆಲ್ಲ ಕಡೆನೂ ಬರ್ತಾಯಿದ್ದೀವಿ. ನೋಡಿ, ನಮ್ಮ ಫೋನ್ ಮಾಡ್ತಾರೆ ಲೋಹಿತ್ ಅಂತ ಹೇಳಿ, ಅವರಿಗೆ ಹೆಚ್ಚು ಕಡಿಮೆ 15-20 ದಿನ ಮೇಲಾಯಿತು, ಅವರಿಗೆ ಹಿಂಡಿ ಕಳಿಸೋ ಪ್ರಯತ್ನ ಪಡ್ತಾಯಿದ್ವಿ, ಕಳಿಸ್ಲಿಕ್ಕಾಗಿಲ್ಲ. ದಯವಿಟ್ಟು ಕ್ಷಮಿಸಿರಿ ಲೋಹಿತ್ ಅವರೇ. ನಾನು ನಿಮಗೆ ಯೂಟ್ಯೂಬ್ ಮುಖಾಂತರ ಹೇಳ್ತಾಯಿದ್ದೀನಿ. ಕಮಿಟ್ಮೆಂಟು ಏನಾಗಿದೆ ಅಂತ ನಾವು ಈ ರೀತಿ ಈ ಕಂಪನಿ ಇಷ್ಟು ಬೆಳೆಯುತ್ತೆ ಅಂತ ನಾವು ಯೋಚನೆ ಮಾಡಿರಲಿಲ್ಲ. ಹಾಗಾಗಿ ಇವತ್ತೇನಾಗ್ಬಿಡುತ್ತೆ ಅಂತ ಹೇಳಿದ್ರೆ, ನಮ್ಮ ಕಂಪನಿ ಒಂದೇ ಸಲ ಈ ರೀತಿ ಬೆಳೆದಿದೆ. ಬೆಳೆದಾದ್ಮೇಲೆ ನಾವೀಗೇನಾದ್ರು ಕೊಡುವಂಥ ಇದಿದೆಯಲ್ಲ, ನಾವು ಎಷ್ಟು ಕೊಡಬೇಕಂತ ಇದ್ವಿ ಅಷ್ಟು ಉತ್ಪಾದನೆ ಮಾಡಲಿಕ್ಕಾಗಿಲ್ಲ ನಮಗೆ. ಸೊ ಈಗ ಅದ್ರ ಬಗ್ಗೆನೇ ನಾವು ಭಾಳ ಗಮನ ಹಾಕಿದ್ದೀವಿ. ಯಾಕಂದರೆ ಕೊಟ್ಟಿರೋರಿಗೆ ಉತ್ಪಾದನೆಯಲ್ಲಿ ನಾವು ಎಲ್ಲರಿಗೂ ವಿತರಣೆ ಮಾಡ್ಬೇಕಂತ ಇದ್ದೀವಿ. ಎಷ್ಟು ಬೇಕಷ್ಟು ಪ್ರಮಾಣದಲ್ಲಿ ರೆಡಿ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಸೈಲೇಜ್ ಬೇಕಾದ್ರೆ ನೋಡಿ, ಬೇಸಿಗೆಗಾಲ ಬಂತು, ಸೈಲೇಜ್ ಬೇಕಾದ್ರೆ ಬೇಗ ಬುಕ್ ಮಾಡ್ಕೊಳ್ಳಿ. ತಮ್ಮ ಮನೆಗೆ ಸೈಲೇಜ್ ಎಲ್ಲ ಬರುತ್ತೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಮಾಹಿತಿ ಇದೆ, ಏನಾದರೂ ಕ್ವಶನ್ ಇದ್ದರೆ ನೀವು ಡೈರೆಕ್ಟ್ ನಮ್ಮ ಹತ್ರ ಯೂಟ್ಯೂಬ್ ಮುಖಾಂತರ, ವಾಟ್ಸಪ್ಪು ಎಲ್ಲ ಟ್ವಿಟರ್ ಯಾವ ಮುಖಾಂತರ ಆದರೂ ನೀವು ಕ್ವಶನ್ ಕೇಳ್ಬೋದು. ಓಕೆ ಸ್ನೇಹಿತರೆ, ನಮಸ್ಕಾರ.